ಸ್ನೇಹಿತರೆ ನಮಸ್ಕಾರ.
ಆತ್ಮೀಯರೇ, ಈಗ ಈ ಭವ್ಯವಾದ ಆಂದೋಲನವನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸರ್ ಅವರು, ಮಾಜಿ ಶಾಸಕರು, ಇವರಿಂದ ಭಾಷಣ.
ಬೋಲೋ ಭಾರತ್ ಮಾತಾ ಕಿ. ಏನು ಊಟ ಆಗೈತಲ್ಲ, ಮತ್ತೆ ಯಾಕೆ ಸೌಂಡ್ ಬರೋಲ್ದಲ್ಲ? ಅಲ್ಲಿ ಬೆಂಗಳೂರಿಗೆ ಕೇಳ್ಬೇಕ sidramayya, ಆಮೇಲೆ ಇನ್ಯಾರ್ಯಾರಿಗೂ ಕೇಳ್ಬೇಕು, ನಮ್ಮವ್ರಿಗೂ ಜೋರು ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ. ಇವತ್ತಿನ ಈ ಕಾರ್ಯಕ್ರಮದ ಜನಜಾಗೃತಿ ಅಭಿಯಾನದ ನೇತೃತ್ವವನ್ನು ವಹಿಸಿರುವ ನಮ್ಮೆಲ್ಲರ ನಾಯಕರಾದಂಥ ಬಿಜಾಪುರದಲ್ಲಿ ಒಂದು ಹಂತದವರೆಗೆ ವಕ್ಫ್ ಹೋರಾಟವನ್ನು ಯಶಸ್ವಿಗೊಳಿಸಿರುವಂಥ ಕೇಂದ್ರದ ಹಿಂದಿನ ಸಚಿವರು, ಬಿಜಾಪುರದ ಜನಪ್ರಿಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ರಾಜ್ಯದ ಹಿರಿಯ ಧುರೀಣರು, ಬರೀ bjpಗಾರ ಬರೋದಷ್ಟೇ ಅಲ್ಲ, ಹಿಂದೆ bjp ಬರೋದ್ರ ಜೊತೆಗೆ bjp ಸರ್ಕಾರವನ್ನು ಮಾಡಿರ್ತಕ್ಕಂಥ ಸಾಹುಕಾರ ರಮೇಶ್ jarkiholi ಅವರೇ, ನಮ್ಮ ಯುವ ನಾಯಕರು ಪ್ರತಾಪ್ ಸಿಂಹ ಅವರ ಬರವಣಿಗೆಗಳನ್ನು ನಾವೆಲ್ಲ ನೋಡಿರ್ಬೋದು, ಅವರ ಭಾಷಣವನ್ನು ಕೇಳಿರ್ಬೋದು. ಆ ರೀತಿಯ ಹಿಂದೂ ವಿಚಾರಗಳನ್ನು ಪ್ರಖರವಾಗಿ ಹೇಳ್ತಾ ಇರುವಂಥ ಮೈಸೂರಿನ ಅಭಿವೃದ್ಧಿ ಹರಿಕಾರರಾದಂಥ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರೇ, ಹಿಂದುಳಿದ ವರ್ಗದ ನಾಯಕರು, ಆ ಸಮಾಜದ ಅಭಿವೃದ್ಧಿಗೆ ಹತ್ತಾರು ಯೋಜನೆಗಳು ಕೊಟ್ಟಂಥವ್ರು ಬಂಗಾರಪ್ಪನವರು. ಆ ಯೋಜನೆಗಳು ಬರೋದಕ್ಕೆ ಪ್ರೇರಣೆ ಇದ್ದಂಥವರು ನಮ್ಮ ಕುಮಾರ್ ಬಂಗಾರಪ್ಪನವರು, ಮಾಜಿ ಸಚಿವರು. ವಿಶೇಷವಾಗಿ ವಕ್ಫ್ ಬಗ್ಗೆ ಮುಸಲ್ಮಾನ್ ಜನಾಂಗದ ಮುಖಂಡರು ಎಷ್ಟು ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂಥ ಸಮಿತಿ ವರದಿಯನ್ನು ಕೊಟ್ಟಿರ್ತಕ್ಕಂಥ ಕುಮಾರ್ ಬಂಗಾರಪ್ಪನವರೇ, ಹಿಂದೆ bjpಯಲ್ಲಿದ್ದು ಈಗ JDSನಲ್ಲಿರುವಂಥ ಸಂತೋಷ್ ಅವರೇ, ನಮ್ಮ ಇದೇ ರೀತಿಯ ಒಂದು ದೊಡ್ಡ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಮಾಡಿ ರಾಯಚೂರಿನ ಜನಪ್ರಿಯ ನಾಯಕರು, ಮಾಜಿ ಸಂಸದರಾದಂಥ BV ನಾಯಕರೇ, ಮಾಜಿ ಶಾಸಕರುಗಳಾದಂಥ ಮಹೇಶ್ ಅಣ್ಣ ಕುಮಟಳ್ಳಿ ಅವರೇ, ಶ್ರೀಮಂತ್ ಪಾಟೀಲ್ ರೇ, ರವಿ ಬಿರಾದರ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಮುಖಂಡರೇ, ಮುಂಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರುವಂಥ ವಕ್ಫ್ ಜನಜಾಗೃತಿಯ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಬೆಳಗಾಂ ಜಿಲ್ಲೆಯ ನಮ್ಮೆಲ್ಲ ಬೆಂಬಲಿಗರೇ, ಮಾಧ್ಯಮದ ಸ್ನೇಹಿತರೆ, ವಕ್ಫ್ ಅನ್ನುವಂಥದ್ದು ಒಂದು ರೀತಿಯಿಂದ ದೇಶಕ್ಕೆ ಹಿಡಿದಿರ್ತಕ್ಕಂಥ ಕ್ಯಾನ್ಸರ್ ಇದು. ಈ ರೋಗಕ್ಕೆ ಮದ್ದು ಕೊಡಬೇಕು ಅಂತ ಹೇಳಿ ಬಿಜಾಪುರದಲ್ಲಿ ಗೊತ್ತಾದ ತಕ್ಷಣವೇ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೋರಾಟವನ್ನು ಕೈಗೆತ್ತಿಕೊಂಡ್ರು. ಆ ಹೋರಾಟದ ಪರಿಣಾಮವಾಗಿ ಈಗ ಮೋದಿ ಸರ್ಕಾರ ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವಕ್ಫ್ ಕಾನೂನನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಅಧ್ಯಕ್ಷರಾಗಿರುವಂಥ ಜಗದಂಬಿಕಾ ಪಾಲ್ ಅವರು ದೆಹಲಿಯಿಂದ ಬಿಜಾಪುರಕ್ಕೆ ಬಂದು ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿದರು. ಇವ್ರ ಕಡೆ ಇದ್ದಂಥ ಎಲ್ಲ ಮಾಹಿತಿಗಳನ್ನು ತಗೊಂಡು ಹೋಗಿ ಯಾವ ರೀತಿಯ ಕಾನೂನು ತಿದ್ದುಪಡಿ ಬರಬೇಕು ಅನ್ನೋದ್ರ ಬಗ್ಗೆ ಉದಾಹರಣೆಗಳನ್ನು ಬಿಜಾಪುರದಿಂದ ತೆಗೆದುಕೊಂಡು ಹೋಗಿದ್ದಾರೆ ಬಂಧುಗಳೇ. ಅಷ್ಟೇ ಅಲ್ಲ, ಈ ಹೋರಾಟದಲ್ಲಿ ನಮ್ಮ ಕೇಂದ್ರದ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಭಾಗವಹಿಸಿದ್ರು. ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಯತ್ನಾಳ್ ಅವ್ರ ಜೊತೆಗೆ 4 ದಿವಸ ಧರಣಿನೂ ಅಲ್ಲೇ ಕೂತರು. ಸಂಸದರುಗಳಾಗಿರ್ತಕ್ಕಂಥ ರಮೇಶಣ್ಣ ಜಿಗಜಿಣಗಿ ಅವರು, ಗದ್ದಿಗೌಡರು, ಅನೇಕ ಮುಖಂಡರು ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸಿದ್ರು. ಈ ಹೋರಾಟ ಯಾವುದೇ ಚುನಾವಣೆ ಗೆಲ್ಲೋದಕ್ಕಲ್ಲ, ಇದು ಬದಲಾಗಿ ನಿಮ್ಮನ್ನು ಉಳಿಸೋದಕ್ಕೋಸ್ಕರ. ನನಗಿಲ್ಲಿ ಕಿರಣ್ ಅವರು ಮಾಹಿತಿಯನ್ನು ಕೊಟ್ಟರು. ಈಗ ಆನಂದವಾಡಿ, ಯಾರು ಇದ್ದೀರ ಇಲ್ಲ ಆನಂದವಾಡಿಯವರು? ಕೈ ಎತ್ರಿ, ಇದಾರ? ಆನಂದವಾಡಿ 9 ಎಕರೆ ಜಮೀನು, 220 ಮನೆಗಳು ವಕ್ಫ್ ಅಂತ ಆಗಿದೆ. ಮುಚ್ಚಂಡಿ 160 ಮನೆಗಳು ವಕ್ಫ್ ಅಂತ ಆಗಿದೆ. ಬೆಳಗಾಂ ಜಿಲ್ಲೆಯಲ್ಲಿ ಯಾವ ಶಿವಾಜಿ ವಂಶಸ್ಥರಿದ್ದಾರೆ, ಹಿಂದೂಗಳನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮರಾಠ ಸಮಾಜ ವಾಸವಾಗತ್ತೆ ಆನಂದವಾಡಿನಲ್ಲಿ, ಅದಕ್ಕೆ ವಕ್ಫ್ನವರು ಕೈ ಹಾಕಿದ್ದಾರೆ. ವಿಚಿತ್ರ, ನಾವು ಪ್ರವಾಸ ಕಳೆದ 5ನೇ ದಿವಸ ಇದು ಉತ್ತರ ಕರ್ನಾಟಕದ ಬೀದರ್, ಅಲ್ಲೊಂದು ಗ್ರಾಮಕ್ಕೆ ಹೋಗಿದ್ವಿ. ಆ ಗ್ರಾಮ ಮಾದಾಪುರ ಅನ್ನುವಂಥ ಗ್ರಾಮ. ಸರ್ಕಾರ ಅವರಿಗೆ ಹಕ್ಕು ಪತ್ರ ಕೊಟ್ಟಿದೆ. 26 ಎಕರೆ ವಿಠ್ಠಲ್ ದೇವರ ಗುಡಿ ಇದೆ. ಬಡವ್ರ ಮನೆ ಕಟ್ಟಕ್ಕೆ ಸರ್ಕಾರನೇ ದುಡ್ಡು ಕೊಟ್ಟಿರೋದು. ಆ ಇಡೀ 26 ಎಕರೆ ವಕ್ಫ್ ಬೋರ್ಡ್. ಯಾದಗಿರಿನಲ್ಲಿ ಹೋಗಿದ್ವಿ, ಶಾಪೂರ್ ತಾಲೂಕಿನಲ್ಲಿ ನಮ್ಮ BV ನಾಯಕರು ಕರ್ಕೊಂಡು ಹೋಗಿದ್ರು. ಕಂಗಂಡಿ ಅಂತ ಗ್ರಾಮ. ಮೋದಿ ಸರ್ಕಾರ ಹೊಸ ಯಾದಗಿರಿಯಿಂದ ಗದಗಿಗೆ ಹೊಸ ಲೈನ್ ಮಾರ್ಗ, ಟ್ರ್ಯಾಕ್, ರೈಲ್ವೆ ಟ್ರ್ಯಾಕ್ ಮಾಡ್ತಾ ಇದೆ, ಹೊಸ ಲೈನು. ಅದಕ್ಕೆ ರೈತರ ಜಮೀನು ಹೋಗತ್ತೆ. ರೈತರು ಉದಾರ ಭಾವನೆಯಿಂದ ರೈಲ್ವೆ ಇಲಾಖೆಗೆ ಬಿಟ್ಟುಕೊಡ್ತಾ ಇದ್ದಾರೆ. ಆ 120 ಎಕರೆ ಎಷ್ಟೋ ಒಂದು 4 ಎಕರೆನೋ 6 ಎಕರೆನೋ ಹೋಗತ್ತೆ. ಆ 120 ಎಕರೆ ಅವ್ರಿಗೇನು ದುಡ್ಡು ಬರಬೇಕಾಗಿತ್ತು, ರೊಕ್ಕ ಬರಬೇಕಾಗಿತ್ತು. ಈಗ ಬರುವಂಥ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ನಿಂದ ಪತ್ರ ಹೋಗುತ್ತೆ, ಇದು ವಕ್ಫ್ ಆಸ್ತಿ, ರೈತನಿಗೆ ದುಡ್ಡು ಕೊಡಬೇಡ್ರಿ, ನಮ್ಮ ಅಕೌಂಟಿಗೆ ಜಮಾ ಮಾಡ್ರಿ. ಇಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲೆಲ್ಲ ಜಿಲ್ಲೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಬರೀ ಬೆಳಗಾಂ ಜಿಲ್ಲೆ ಅಲ್ಲ, ಬಿಜಾಪುರ ಜಿಲ್ಲೆ ಬಸವನಗೌಡರು ಧರಣಿ ಕೂತಿದ್ರು. ಯಾರು ನಮ್ಮ ರಕ್ಷಣೆ ಮಾಡ್ತಾರಲ್ಲ ಪೊಲೀಸರು, ಆ ಪೊಲೀಸ್ SP ಆಫೀಸೇ ವಕ್ಫ್ ಆಸ್ತಿ, ಅಲ್ಲಿರುವಂಥ ಆಸ್ಪತ್ರೆ ವಕ್ಫ್ ಆಸ್ತಿ. ಬೀದರ್ಗೆ ಹೋಗಿದ್ವಿ ನಾವು, ಬೀದರ್ದ ಹಳೆ ಕೋಟೆ ಅದು ವಕ್ಫ್ ಆಸ್ತಿ. ಮನಸ್ಸಿಗೆ ಬಂದಿದ್ದೆಲ್ಲ ವಕ್ಫ್ ಆಸ್ತಿ ರೀ ಇವ್ರದ್ದು.
ಆ ರೀತಿ ವಕ್ಫ್ನವರು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಈ ರೀತಿಯ ಒಂದು ಹಗಲು ದರೋಡೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಹಗಲು ದರೋಡೆ. ಬೆಳಗಾವ್ದಾಗೂ ಭೂಮಿ ಬೆಲೆ ಎಷ್ಟೈತೆ ಅಂತ ನನಗೂ ಗೊತ್ತು, ಬೆಂಗಳೂರಾಗ ಭೂಮಿ ಬೆಲೆ ಎಷ್ಟಂತ ನನಗೂ ಗೊತ್ತು. ಬೆಂಗಳೂರು ನನ್ನ ಕ್ಷೇತ್ರ, ಮಹದೇವಪುರ ಕ್ಷೇತ್ರ. ಮೊನ್ನೆ ನಮ್ಮ ಅಧಿಕಾರಿ ಒಬ್ಬರು ಫೋನ್ ಮಾಡಿದರು ನನಗೆ. ಈ ಆಂದೋಲನದಲ್ಲಿ, ಈ ಪ್ರವಾಸದಲ್ಲಿದ್ದೆ ನಾನು. ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ, ನಾನೇ ಅಭಿವೃದ್ಧಿ ಮಾಡಿದೆ. ಅದ್ರ ಬಾಜು ಸರ್ಕಾರಿ ಜಾಗ ಇದೆ, ಕಲ್ಯಾಣಿ ಮಾಡೀವಿ ಆ ದೇವರ ಗುಡಿ ಬಾಜು. ಅದ್ರ ಬಾಜು ಇರುವಂಥ ಕಲ್ಯಾಣಿನೂ ಸೇರಿಸಿ ಅದು ವಕ್ಫ್ ಆಸ್ತಿ, ನಮ್ಮ ಕಬರಸ್ಥಾನ ಬೇಕದು ಅಂಥೇಳಿ ಕೇಳ್ತಾರೆ. ನಾಳೆ ಬಿಟ್ಟರೆ ಸುಮ್ಮನೆ ಇದ್ರೆ ನಾವು ನಮ್ಮ ಮನೆಗೂ ಬರುತ್ತೆ ಇದು ಮಾರಿ, ನಮ್ಮ ಮನೆಯೊಳಗೂ ಸೇರ್ಕೊಳ್ಳತ್ತಿದ್ದು ದೆವ್ವ. ಇದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು. ಯಾವತ್ತು ಇವತ್ತು ವಕ್ಫ್ ಅಂತಿಲ್ಲ, ನಾಳೆ ದಿವಸ ವಕ್ಫ್ ಅಂತ ಆಗ್ಬೋದು. ನಾವು ದಿನ ಇಲ್ಲಿ ಭಾಳ ಜನ ಕೂತವ್ರ ಹತ್ರ ರೈತರನ್ನ ಬಿಟ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ, ರೈತ ಸಂಘದವ್ರು ಬಂದಿದ್ದಾರೆ ಇಲ್ಲಿ. ಅವ್ರನ್ನ ಬಿಟ್ಟು ಅನೇಕರು ಯುವಕರು ಇದ್ದೀವಿ. ನಮ್ಮ ಹತ್ರ ಮೊಬೈಲ್ ಇದಾವ? ಇದಾವ? ಯಾರ್ಯಾರ ಹತ್ರ ಇದಾವ ಎತ್ರಿ ಕೈಲಿ ಮೊಬೈಲ್ ಸಮೇತ ಎತ್ರಿ ಮೇಲೆ. ಇಷ್ಟೇ ಮೊಬೈಲ್ ಇರೋರು ಇಷ್ಟೇ ಮಂದಿ. ಮೊಬೈಲ್ ಇಲ್ಲ ಈ ಕಡೆ ಹೆಂಗೆ ಕೈ ಬಿಡಿ. ಮೊಬೈಲ್ದಲ್ಲಿ ದಿನಾ ಮೆಸೇಜ್ ಚೆಕ್ ಮಾಡ್ತೀವಿಲ್ಲ, ಚೆಕ್ ಮಾಡ್ತೀರಿಲ್ಲ? ಹಂಗೆ ದಿನ ಇವತ್ತು ಪರಿಸ್ಥಿತಿ ಹೆಂಗೆ ಬಂದೈತೆ ಅಂದ್ರೆ, ಹೊಲ ನಮ್ಮ ಹೆಸ್ರನಾಗ ಐತಾ ಇಲ್ಲ, ವಕ್ಫ್ ಹೆಸ್ರ ಮ್ಯಾಗ ಬಂತ, ನಮ್ಮ ಮನೆ ನಮ್ಮ ಹೆಸ್ರ ಮೇಲೆ ಆಯ್ತೋ ಇಲ್ಲ ಅಂತ ದಿನ ಚೆಕ್ ಮಾಡುವಂಥ ಪರಿಸ್ಥಿತಿ ತಂದಿಟ್ಟವರು ಜಮೀರ್ ಅಹಮದ್ ಖಾನ್ ಅವರು, sidramayya ನವರು. ಆ ಪರಿಸ್ಥಿತಿಯನ್ನು ತಂದಿಟ್ಟಾರ ನಮಗೆ. ಇಲ್ಲಿ ಈ ಭಾಗದವರು, ಬೆಳಗಾವಿ ಭಾಗದವರು ಚಲೋ ಕೆಲಸ ಮಾಡಿದ್ರಿ. ಮೋದಿ ಪರವಾಗಿ ಕೈ ಎತ್ತವನಿಗೆ ಕಳಿಸಿದ್ರಿ. ಇಲ್ಲಿ ಸಾವ್ಕಾರ ಭಾಳ ದುಡಿದ್ರು, ಅದಕ್ಕೆ ಜಗದೀಶ್ ಶೆಟ್ಟರ್ನ ಕಳಿಸಿದ್ರಿ. ಅದ ಆ ಕಡೆ ಭಾಗದವ್ರು ಏನ್ ಮಾಡಿದ್ರಿ? ಚಿಕ್ಕೋಡಿ ಭಾಗದವರು ರಾಹುಲ್ ಗಾಂಧಿ ಜೊತೆ ಕಳಿಸ್ಬಿಟ್ರಿ. ಹೌದಾ? ಈ ಕೈ ಎತ್ತಬೇಕಲ್ಲ, ಏನೋ ಆಗೈತೆ ಆಗ್ಬಿಡ್ಲಿ, ಬೇಡ ಅನ್ನಂಗಿಲ್ಲ ನಾನು. ರಿಸಲ್ಟ್ ಈಗೇನು ಚೇಂಜ್ ಮಾಡಕ್ ಬರಂಗಿಲ್ಲ.
ಆ jarkiholi ಅವರಿಗೆ, MP Jarkiholi ಅವ್ರಿಗೆ ಹೇಳ್ಬೇಕು ನಾವು, ನಾಳೆ ದಿವಸ ಲೋಕಸಭೆಯೊಳಗೆ ವಕ್ಫ್ ಬಗ್ಗೆ ನಮ್ಮ ರೈತರನ್ನು ಉಳ್ಸಕ್ಕೆ, ನಮ್ಮ ಮಠ ಉಳ್ಸಕ್ಕೆ, ನಮ್ಮ ದೇವಸ್ಥಾನಗಳನ್ನು ಉಳ್ಸಕ್ಕೆ, ನಮ್ಮ ಮನೆ ಉಳ್ಸಕ್ಕೆ, ದಲಿತರ ಮನೆಗಳನ್ನು ಉಳ್ಸೋಕ್ಕೆ, ಜಮೀನು ಉಳ್ಸಕ್ಕೆ ಏನು ಕಾನೂನು ತರ್ತಾ ಇದ್ದಾರೆ. ನೀವು ಕಾಂಗ್ರೆಸ್ ಆಗಿದ್ರು ಮೋದಿ ಪರವಾಗಿ ಕೈ ಎತ್ತಬೇಕು, ಮೋದಿ ಅಮೆಂಡ್ಮೆಂಟ್ ಕೈ ಎತ್ತಬೇಕು ಅಂತ ಅವ್ರಿಗೆ ಹೇಳ್ಬೇಕಾಗತ್ತೆ. ನಾವು ಹೇಳ್ತೀರಾ? ಅವ್ರ ನಂಬರ್ ಇಲ್ಲ ಅಂದ್ರೆ ತಗೊಳ್ಳಿ, ಇಲ್ಲಿ ಕೊಡ್ತಾರೆ ನಮ್ಮ ಕಿರಣ್ ಅವರು, ಆ ಕಡೆ MP ಅವ್ರದ್ದು. ಅವ್ರಿಗೆ ಮೆಸೇಜ್ ಕಳಿಸಿ, ನಿಮ್ಮ ಹತ್ರ ಮೊಬೈಲ್ ಎತ್ಸಿದ್ ನಾನು ಅದಕ್ಕೆ ಅವಾಗ ಯಾರ್ಯಾರ ಹತ್ರ ಇದೆ ಅಂತ ಅವ್ರಿಗೆ ಮೆಸೇಜ್ ಕಳಿಸ್ಬೇಕು. ನೀವು ಕಾಂಗ್ರೆಸ್ಸೇ ಇರ್ಬೋದು, ನಮ್ಮ ರೈತರನ್ನ ಉಳಿಸ್ಬೇಕು, ನೀವು ನಮ್ಮ ಮನೆ ಉಳಿಸ್ಬೇಕು, ನಮ್ಮ ಗುಡಿ ಉಳಿಸ್ಬೇಕು ಅಂಥೇಳಿ ಅವ್ರಿಗೆ ಮೆಸೇಜ್ ಕಳಿಸಿ ಇದ್ರ ಪರ ಓಟ್ ಹಾಕೋಂಗೆ ಮಾಡುವಂಥ ಜನಜಾಗೃತಿಯನ್ನು ನೀವು ಮಾಡ್ಬೇಕು, ನಾವಷ್ಟೇ ಮಾಡೋದಲ್ಲ. ಇಲ್ಲಿ ಯತ್ನಾಳ್ ಅವ್ರು ಬಂದಿದ್ದಾರೆ, ಅವ್ರ ನೇತೃತ್ವದಾಗ ನಾವೆಲ್ಲರೂ ಬಂದೀವಿ. ಬೀದರಿಂದ 25ನೇ ತಾರೀಕು ಶುರು ಮಾಡಿದ್ವಿ ನಾವು. ನರಸಿಂಹದೇವರ ದರ್ಶನ ಮಾಡಿ ಶುರು ಮಾಡಿದ್ವಿ. ಇವತ್ತು ಈ ಕಾನೂನಿನ ಬದಲಾವಣೆಗೋಸ್ಕರ ಜನಾಂದೋಲನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲೇ ಕೆಲವರು ಗೊಂದಲವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಕೂತವ್ರಿಗೆಲ್ಲರಿಗೂ, ಯಾರಿಗೆಲ್ಲರಿಗೂ ಕೇಳ್ತೀನಿ ನಾನು, ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಹೌದೋ ಅಲ್ಲೋ? ಹೌದಾ? ನಾವು ಮೇಲಿರೋರು ಹೌದಾ? ಹೌದು. ನಾವು ಹೌದು ಅನ್ನೋರೆಲ್ಲ ಕೈ ಎತ್ರಿ. ಹೌದಪ್ಪ, ನಾವೆಲ್ಲ BJP ಅವರು ಅನ್ನೋರು ಹೌದಾ? ನೋಡಿ, ಯತ್ನಾಳ್ ಗೌಡ್ರು, ರಮೇಶ್ ಅಣ್ಣ ಅವರು, ನಾನು, ಕುಮಾರ್ ಬಂಗಾರಪ್ಪನವರು, ಪ್ರತಾಪ್ ಅವರು, BV ನಾಯಕರು, ನಾವೆಲ್ಲರೂ ರಸ್ತೆಗಿಳಿದು ರೈತರ ಜಮೀನು ಉಳಿಲಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಕೆಲವರು ಬೆಂಗಳೂರಾಗ ಕೂತು ಏನು ಹೇಳ್ತಾ ಇದ್ದಾರೆ? ಪಕ್ಷ ವಿರೋಧಿ ಕೆಲಸ. ಹೌದನಪ್ಪ, ಇದು ಪಕ್ಷ ವಿರೋಧನಾ? ಹೌದಾ? ಯಾರಿಗಾರ ಅನ್ಸೈತನಪ್ಪ? ಯತ್ನಾಳ್ ಗೌಡ್ರು ತಪ್ಪು ಮಾಡ್ಯಾರಲ್ಲ? ತಪ್ಪು ಮಾಡ್ಯಾರಲ್ಲ? ಇಲ್ಲ? ಧ್ವನಿ ಬರೋಲ್ದಲ್ಲ? ಇಲ್ಲಲ್ಲ? ರಮೇಶ್ ಸೌಕಾರ್ ತಪ್ಪು ಮಾಡ್ಯಾರ? ಇಲ್ಲೋದಲ್ಲ? ನಾವು ಜನಪರ ಹಿಡಿದು ಹೋರಾಟ ಮಾಡ್ತಾ ಇದೀವಿ ರೀ, ನೀವೇನ್ ಮಾಡ್ತಾ ಇದ್ದೀರಿ?
ನೀವೇನ್ ಮಾಡ್ತಾ ಇದ್ದೀರಿ? ಉಪಚುನಾವಣೆ ಆಯ್ತು, ಉಪಚುನಾವಣೆನ ಸೋತ ಮೇಲೆ ನಾವು ಇದನ್ನು ಗಂಭೀರವಾಗಿ ತಗೊಂಡೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಂದು ಉಪಚುನಾವಣೆ ಇರಲಿ, ಚುನಾವಣೆ ಇರಲಿ, ರಾಜಕೀಯ ಪಕ್ಷಕ್ಕೆ ಗಂಭೀರ ಅಲ್ಲ ಅಂತ ನೀವು ಉದ್ಗಾರ ತೆಗೆದ್ರೆ ಇದಕ್ಕೆ ಏನು ಅರ್ಥ ಬರುತ್ತೆ? ಏನು ಹೇಳಬೇಕು ನನಗೆ ಗೊತ್ತಾಗೋಲ್ದು ಇದಕ್ಕೆ. ನಾನು ಅನೇಕ ವರ್ಷದಿಂದ 8 ಜನ ಅಧ್ಯಕ್ಷರಿಗೆ ನಾನು ಪ್ರಧಾನ ಕಾರ್ಯದರ್ಶಿ ಆದವನು. 18 ವರ್ಷ ಪ್ರಧಾನ ಕಾರ್ಯದರ್ಶಿ ಇದ್ದೆ. 4ನೇ ಸಲ ಶಾಸಕ ನಾನು. ಪಕ್ಷ ಕಟ್ಟಿರುವಂಥವ್ರು ನಾವೆಲ್ಲರೂ. ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಸ್ತೀವಿ ಅಲ್ರಿ. ಜನಪರ ಹೋಗ್ತಾ ಇದೀವಿ ನಾವು, ಜನರ ಮಧ್ಯೆ ಹೋಗಿ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅವ್ರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ. ವಕ್ಫ್ ಅನ್ನುವಂಥದ್ದು ಕ್ಯಾನ್ಸರ್ ಇದು ದೇಶಕ್ಕೆ. ಅದರ ಸಲುವಾಗಿ ಹೋದ್ರೆ ಇದು ಜನವಿರೋಧಿ ಅಂತ ಹೇಳ್ತೀರಲ್ಲ, ಇದಕ್ಕೆ ನಗಬೇಕು ಅಳಬೇಕು ಗೊತ್ತಾಗೋಲ್ದಪ್ಪ ನನಗೆ. ರಾಜಕಾರಣಿಗಳಾಗಿ ಜನರ ಪರ ಕೆಲಸ ಮಾಡಲ್ಲ, ಮಾಡೋದಕ್ಕೆ ವಿರೋಧ ಅಂತ ಹೇಳಿದ್ರೆ ನೀವು, ನಾನೇ ಹೇಳ್ಬೇಕಾಗತ್ತೆ ಅವಾಗ. ಈಗ ನೋಡ್ರಿ ಎಂಥ ಪರಿಸ್ಥಿತಿ ತಂದಿಟ್ರು ಅಂತಂದ್ರೆ, ಮೋದಿ ಏನ್ ಘೋಷಣೆ ಕೂಗಿದ್ರು ಲೋಕಸಭೆ ಟೈಮ್ನಲ್ಲಿ? ಅಬ್ ಕಿ ಬಾರ್ ಏನ್ ಹೇಳಿದ್ರು? 400 ಪಾರ್ ಹೇಳಿದ್ರ? ಬರಲಿಲ್ಲ. ಇವತ್ತದು 400 ಪಾರ್ ಆಗಿದ್ರೆ ವಕ್ಫ್ ಕಾನೂನಿಗೆ ಸರಳ ಬಹುಮತದಿಂದ ಆಗ್ತಿತ್ತ? ತಿದ್ದುಪಡಿ ಆಗ್ತಿತ್ತ ಇಲ್ಲ? ಇಲ್ಲದೇ ಇದ್ರೆ jarkiholi ಅವ್ರಿಗೆ ಓಟ್ ಹಾಕ್ರಿ ಅಂತ ನಾನೇ ಕೇಳಬೇಕಾಗಿತ್ತು. ಚಂದ್ರಬಾಬು ನಾಯ್ಡು ಅವ್ರು ನಾನು ಅಭಿನಂದಿಸ್ತೀನಿ. ಈಗಷ್ಟೇ ಸುದ್ದಿ ಬಂದಿದೆ ನಮಗೆ, ಆಂಧ್ರ ಪ್ರದೇಶದಲ್ಲಿ ವಕ್ಫ್ ಬೋರ್ಡನ್ನು ರದ್ದು ಮಾಡಿದ್ದಾರೆ, ಅವರಿಗೆ ಅಭಿನಂದಿಸ್ತೀನಿ ನಾನು. ಅಲ್ಲಿ ರೈತರನ್ನ, ದೇವ್ರನ್ನ, ಮಠ ಮಂದಿರಗಳನ್ನು ಉಳಿಸೋ ಕೆಲಸ ಫಸ್ಟ್ ಮಾಡಿರೋ ಸರ್ಕಾರ ಅದು. ಅವರಿಗೆ ಕೇಳ್ಕೋಬೇಕು ನಾವು, ನಿತೀಶ್ ಕುಮಾರ್ ಅವ್ರು ಕೇಳ್ಕೋಬೇಕು, ಅಲ್ಲಪ್ಪ ನಿನ್ನ ನೇತೃತ್ವದೊಳಗೆ 7 ಸೀಟ್ ಸೋತಿದೀವಲ್ಲಪ್ಪ, 7 ಸೀಟ್ ಸೋತೀವಲ್ಲ BJP ಅವರು, 25 ಪ್ಲಸ್ ಸುಮಲತಾ ಅವರು ಸೇರಿ 26, JDS ನಮ್ಮ ಜೊತೆಗೆ ಬಂತು, 27 ಸೀಟ್ ಇದ್ದು ನಮ್ಮ. BJPಗೆ 17 ಸೀಟು, JDSಗೆ 2 ಸೀಟು, 7 ಸೀಟ್ BJPದೇ ಸೋಲ್ಸಿದ್ರಿ. ಇದು ಹೊಂದಾಣಿಕೆ ರಾಜಕಾರಣ ಅಲ್ಲದೆ ಇನ್ನೇನು ಅನ್ಬೇಕು ನಾವು? ಸಿದ್ದೇಶ್ ಅವರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಬರ್ತಾರೆ.
ಯಾಕೆ ಅವ್ರು ಸೋತರು? ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಯಾಕೆ ನಾವು ಸೋತ್ವಿ? ಯಾವತ್ತಾರ ಆತ್ಮಾವಲೋಕನೆ ಮಾಡಕ್ ಕರೆದ್ರೆ ನಮ್ಮನ್ನ? ಯಡಿಯೂರಪ್ಪನವ್ರು ಹೇಳ್ತಾರೆ, ದಾವಣಗೆರೆಗೆ ಹೋಗಿ ವಿಜಯೇಂದ್ರ ಅವರು ಎಲ್ಲರೊಂದಿಗೆ ಮಾತನಾಡಿದ್ದಾರೆ, ಇವ್ರು ಹೆಂಗ್ ಹೊಂಟಾರ? ಅಯ್ಯೋ ರಾಮ, ಒಂದು ಫೋನ್ ಬರಲಿಲ್ಲ, ಚರ್ಚೆ ಮಾಡಲಿಲ್ಲ. ವಾಲ್ಮೀಕಿ ಹಗರಣಕ್ಕೆ ಇದೇ ಬೆಳಗಾಂದಲ್ಲಿ ನಾವು ಸಭೆ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ. ಆ ಪಾದಯಾತ್ರೆಗೆ ಅನುಮತಿ ಕೊಡಿಸಲಿಲ್ಲ. ಅನುಮತಿ ಕಾಯ್ತಾ ಇದ್ರೆ ಜನ ನಮ್ಮನ್ನು ಪರಿತಪಿಸ್ತಾರೆ, ಬೈತಾರೆ, ಶಾಪ ಹಾಕ್ತಾರೆ ಅಂತ ಹೇಳಿ ನಾವೆಲ್ಲ ಹೊರಟಿರೋದು. ಇದು ಜನಪರವಾಗಿರ್ತಕ್ಕಂಥ ಕೆಲಸ ಹೌದಾ ಅಲ್ಲ? ಅದಕ್ಕೆ ಏನ್ ನಿಮ್ದು ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ. ಇದನ್ನೆಲ್ಲ ಬಿಟ್ಟು ದಯವಿಟ್ಟು ನಾನು ನಿಮ್ಗೆ ಸಲಹೆ ಕೊಡ್ತೀನಿ, ಮಾಧ್ಯಮದವ್ರು ಇದನ್ನು ಕವರ್ ಮಾಡ್ತಾ ಇದ್ದೀರಾ, ನಿಮ್ಗೆ ಸಲಹೆ ಕೊಡ್ತೀನಿ. ಉಪಚುನಾವಣೆ ಮುಗಿದು ಭಾಳ ದಿನ ಆಯಿತು, ದಯವಿಟ್ಟು ರಸ್ತೆಗಿಳಿದು ವಕ್ಫ್ ಪರವಾಗಿ ಹೋರಾಟಕ್ಕೆ ಇಳೀರಿ. ನಮ್ಮ ಜೊತೆಗೆ ನೀವು ನಮ್ಮ ಜೊತೆಗೆ ಬರೋಕೆ ಇಷ್ಟ ಇಲ್ಲ ಅಂದ್ರೆ ನೀವೇ ಮಾಡ್ರಿ, ತೊಂದರೆ ಇಲ್ಲ. ನಮ್ಮ ಪಾಡಿಗೆ ನಾವು ಮಾಡ್ತೀವಿ, ನಿಮ್ಮ ಪಾಡಿಗೆ ನೀವು ಮಾಡಿ. ಜನಪರವಾಗಿರ್ತಕ್ಕಂಥ ಕೆಲಸ ಮಾಡುವಂಥ ಅಧ್ಯಕ್ಷ ಮಾಡಿದ್ರೆ ಈ ರೀತಿ ಹಾದಿ ಬೀದಿಯಲ್ಲಿ ನಮ್ಗೆ ಹೇಳ್ತಾರೆ ಹಾದಿ ಬೀದಿಯಲ್ಲಿ ಮಾತಾಡ್ತಾ ಇದೀವಿ ಅಂತ. ನಾವು ಹಾದಿ ಬೀದಿಯಲ್ಲಿ ಮಾತಾಡ್ತಾ ಇರೋದು ವಕ್ಫ್ ಬಗ್ಗೆ. ದಿನಪತ್ರಿಕೆಗಳಲ್ಲಿ ಬೆಂಗಳೂರಿನಲ್ಲಿ ಕುಂತು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಲ್ಲ, ಇದು ಪಕ್ಷಕ್ಕೆ ಶೋಭೆ ತರೋದಲ್ಲ. ಪದಾಧಿಕಾರಿಗಳಾಗಿರುವ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರಿಗೆ ನಿಮಗೆ ಶೋಭೆ ತರುವಂಥದ್ದಲ್ಲ ಇದು. ನಿಮ್ಮನ್ನು ವಿರೋಧ ಪಕ್ಷದಾಗ ಕೂರಿಸಿದ್ದಾರೆ. ಈಗ ನಿಮ್ಮ ಹೊಂದಾಣಿಕೆ ರಾಜಕಾರಣದಿಂದ ವಿರೋಧ ಪಕ್ಷಕ್ಕೆ ಬಂದಿದ್ದೀವಿ ನಾವು. ಏನೇನು ಗಡಿಬಿಡಿ ಮಾಡಿದಿರ ಅಂತ ಹೇಳುವಂಥ ಸಂದರ್ಭ ಇದಲ್ಲ. ಜನ bjp ಮೇಲೆ ನಂಬಿಕೆ ಇಟ್ಟಿದ್ದಾರೆ. ನೀವು ಕಾಂಗ್ರೆಸ್ನವ್ರ ಜೊತೆಗೋ, sidramayya ನ ಜೊತೆಗೋ, DK Shivakumar ಜೊತೆಗೋ ಹೊಂದಾಣಿಕೆ ಮಾಡಕ್ಕೆ ನಿಮ್ಮನ್ನು ಅಧ್ಯಕ್ಷ ಮಾಡಿಲ್ಲ. ಹುಷಾರ್, ಜನರ ಜೊತೆಗೆ ಇಳೀರಿ, ನಾವು ಅವಾಗ ಶಬಾಷ್ ಅಂತ ಹೇಳ್ಬೋದು. ಈ ಕೆಲಸ ಮಾಡಬೇಕಾಗಿದೆ ಇವತ್ತು. ಬೆಂಗಳೂರಲ್ಲಿ ಕುಂತು ಹೋರಾಟ ಮಾಡ್ತಾ ಇದ್ರೆ ಅದು ಗೊಂದಲ ನಿರ್ಮಾಣ ಮಾಡೋದು, ಇದು ಸರಿಯಲ್ಲ. ಇದು ಯಾವ ಮೋದಿಗೆ 7 ಜನ ನಮ್ಮ ಪರವಾಗಿ ಕೈ ಎತ್ತವ್ರು ಹೋಗ್ಬೇಕಾಗಿತ್ತು, ಅಲ್ಲಿ ತೊಂದರೆಯಿಂದ ಶುರು ಮಾಡಿ ಇವತ್ತು ಆದ ತೊಂದರೆಯನ್ನು ಮುಂದುವರಿಸ್ತೀರಿ ನೀವು. ಇದು ಶೋಭೆ ತರುವಂಥದ್ದಲ್ಲ ಇದು. ಅದಕ್ಕೆ ನಾನು ಕಳಕಳಿಯಿಂದ ನಿಮ್ಗೆ ಸಲಹೆ ಕೊಡೋಕೆ ಇಷ್ಟಪಡ್ತೀನಿ. ನೀವೇನು ಟೀಮ್ ಮಾಡಿದ್ದೀರಲ್ಲ, ದಯವಿಟ್ಟು ಪ್ರವಾಸ ಶುರು ಮಾಡಿ. ಜನರು ಕಷ್ಟದಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಇದೊಂದು ಕ್ಯಾನ್ಸರ್. ಇದು ಇದ್ದಕ್ಕಿದ್ದಂಗೆ ವಕ್ಫ್ ಅಂತ ಬರುತ್ತೆ ಉತ್ತಾರದಲ್ಲಿ, RTCಯಲ್ಲಿ, ಪಾಣಿಯಲ್ಲಿ. ಎಲ್ಲಿಗೆ ಹೋಗ್ಬೇಕು ರೈತ?
ನಿನ್ನೆ ಬಸನಗೌಡರಿಗೆ ನಾನು ಒಂದು ವಿಡಿಯೋ ತೋರಿಸಿದೆ. ನಾನು ಬೆಂಗಳೂರು ಪಕ್ಕದಲ್ಲಿ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ವಕ್ಫ್ ಅಂತ ಹಿಂದೆ ಬಂತು RTC ಒಳಗೆ ಗುಂಡಾಗಳು, ಒಂದು 100 ಜನ ಗುಂಡಾಗಳು ಟೋಪಿ ಹಾಕೊಂಡು ಮುಸ್ಲಿಂ ಗುಂಡಾಗಳು ಅವನ ರೈತನ ಜಮೀನಿಗೆ ಹೋಗ್ತಾರೆ. ಅವನು ಬೆಳೆದಂಥ ಅಲ್ಲಿ ತೆಂಗಿನ ಗಿಡ ಬೆಳೀತಾರೆ, ಆ ಕಡೆ ತೆಂಗಿನ ಗಿಡ ಎಲ್ಲ ಮಚ್ಚು ತಗೊಂಡು ಕೊಡ್ಲಿ ತಗೊಂಡು ಕಟ್ ಮಾಡಿ ಹೊಡೆದಾಕ್ತಾರೆ ಅವನು. ಅದನ್ನು ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಅಲ್ಲಿರ್ತಕ್ಕಂಥ ರೈತ, ದಲಿತ ರೈತ ಜಮೀನಿಗೆ ನೀರು ಹಾಯಿಸ್ತಾ ಇದ್ರೆ ಅವನಿಗೆ ಅಲ್ಲಿಂದ ಓಡಿಸ್ತಾರೆ ಹೊಡೆದು. ಇದು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಬಳುವಳಿ. ಇದು ರಾಜ್ಯದಲ್ಲಿ ಕಾಂಗ್ರೆಸ್ ಕೊಡ್ತಾ ಇರತಕ್ಕಂಥ ಗಿಫ್ಟ್ ಇದು. ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ, ಅವ್ರನ್ನ ಆರಿಸ್ಬಿಟ್ಟಿದ್ದೀವಿ. ಚಂದ್ರಬಾಬು ನಾಯ್ಡು ಥರ ಇವ್ರಿಗೆ ಧೈರ್ಯ ಇಲ್ಲ. ವಕ್ಫ್ ಬಗ್ಗೆ sidramayya ನವರು ಹೇಳಿದರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಧರಣಿ ಆದಮೇಲೆ ಯಾವುದೇ ಕಾರಣಕ್ಕೂ ರೈತರ ಜಮೀನಲ್ಲಿರುವಂಥ ಆಸ್ತಿಯನ್ನು ನಾವು ಹೊಡೆಯಕ್ಕೆ ಬಿಡಲ್ಲ. RTCಯಲ್ಲಿದ್ದರೆ, ಉತ್ತಾರದಲ್ಲಿದ್ದರೆ ಅದನ್ನು ತೆಗೆದಾಕ್ತೀವಿ. ಒಂದು ಕಡೆ ತೆಗೆದಾಕಿಲ್ರಿ, ಇನ್ನು ಒಂದು ಕಡೆ ತೆಗೆದಾಕಿಲ್ಲ. ಅದಕ್ಕೆ ನಾನು ಪಕ್ಷದಲ್ಲಿ ಇರುವಂಥ ಪದಾಧಿಕಾರಿಗಳಿಗೂ ವಿನಂತಿ ಮಾಡ್ಕೋತೀನಿ. ಜನ ನಮ್ಮ ಜೊತೆಗೆ ಬರಕ್ಕೆ ಶುರು ಮಾಡಿದ್ದಾರೆ, ಯತ್ನಾಳ್ ಅವ್ರ ಜೊತೆಗೆ ಬರಕ್ಕೆ ಶುರು ಮಾಡಿದ್ದಾರೆ, ಅವ್ರ ನೇತೃತ್ವದ ಹೋರಾಟಕ್ಕೆ ಬರಕ್ಕೆ ಶುರು ಮಾಡಿದ್ದಾರೆ. ಜನರ ಬಗ್ಗೆ ಕಾಳಜಿ ಇರತಕ್ಕಂಥ ಎಲ್ಲರೂ ನೀವು ಕೂಡ ಬಂದು ಹೋರಾಟದಲ್ಲಿ ಭಾಗವಹಿಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳಗಾಂ ಜಿಲ್ಲೆಯಲ್ಲಿ ನಮ್ಮ ರಮೇಶ್ jarkiholi ಅವರ ನೇತೃತ್ವದಲ್ಲಿ ಈ ಜಾಗೃತಿ ಅಭಿಯಾನದ ಸಭೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದರು, ಇನ್ನು 2-3 ದಿವಸದಲ್ಲಿ JPC ಅಧ್ಯಕ್ಷರನ್ನ ಭೇಟಿ ಮಾಡಿ ನಾವೆಲ್ಲ ಈಗೇನು ಮಾಹಿತಿಗಳು ಬಂದಿದೆ ಈ ಎಲ್ಲ ಮಾಹಿತಿಗಳನ್ನು ಅವರೊಂದಿಗೆ ಹಂಚ್ಕೊಳ್ತೇವೆ. ಈ ರೀತಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ, ಜನಸಾಮಾನ್ಯರಿಗೆ ಆಗ್ತಾ ಇರೋ ಸಮಸ್ಯೆ, ದಲಿತರಿಗೆ ಆಗ್ತಾ ಇರೋ ಸಮಸ್ಯೆ, ನಮ್ಮ ಹಳೆಯ ಕಾಲದ ಮಠ ಮಂದಿರಗಳಿಗೆ ಆಗ್ತಾ ಇರೋ ಸಮಸ್ಯೆ, ಇದಕ್ಕೆ ಮೋದಿ ಸರ್ಕಾರ ತರಲಿಕ್ಕೆ ಹೊರಟಿರುವ ಕಾನೂನನ್ನು ನೀವು ಇನ್ನೂ ಬಲವಾಗಿ ಮಾಡಬೇಕು, ಭದ್ರ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡೋಕ್ಕೆ ನಾವೆಲ್ಲ ದೆಹಲಿಗೆ ಹೋಗೋರಿದ್ದೀವಿ. ಈಗಾಗಲೇ ರಮೇಶ್ ಅಣ್ಣ ಹೇಳಿದರು, ಇದರ ಕೊನೆಯ ಭಾಗವಾಗಿ ಎಲ್ಲ ವಕ್ಫ್ ಬಾಧಿತರ ಸಮಾವೇಶವನ್ನು ದಾವಣಗೆರೆಯಲ್ಲಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಬೆಳಗಾಂ ಜಿಲ್ಲೆಯಿಂದ ಎಷ್ಟು ಜನ ಅಂದ್ರೆ ಸೌಕರ? ಬೆಳಗಾಂ ಜಿಲ್ಲೆಯಿಂದ ನಾನೇನು ರಿಪೀಟ್ ಮಾಡಲ್ಲ ಅದನ್ನು. 1 ಕೋಟಿ ರೂಪಾಯಿ ಜನರಿಂದ ಸಂಗ್ರಹ ಮಾಡಿ, ಕಾರ್ಯಕರ್ತರ BJPಯಿಂದ ಸಂಗ್ರಹ ಮಾಡಿ ಈ ಆಂದೋಲನಕ್ಕೆ ಜನನ ಹೊರಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದ್ದಾರೆ. ಮೊದಲು ವಿಧಾನಸೌಧ ಇದ್ದಿದ್ದೆಲ್ಲಪ್ಪ? ಯಾವೂರಾಗ? ಸುವರ್ಣಸೌಧ ಇಲ್ಲೈತಿ, ವಿಧಾನಸೌಧ ಎಲ್ಲೈತಿ? ನಾನು ಬೆಂಗಳೂರು MLA, ನಾನು 1 ಕೋಟಿ ರೂಪಾಯಿ ಕೊಡಕ್ಕೆ ತಯಾರಿದ್ದೀನಿ ಸಾವ್ಕಾರ. ಜನ ಹೊರಡ್ತೀವಿ ನಾವೆಲ್ಲರೂ, ನಾವು ರೆಡಿಯಾಗಿ ಹೊರಟಿವಿ ಮನೆಯಿಂದ. ಈ ಆಂದೋಲನ ನಾವು ಕೈ ಬಿಡೋದಿಲ್ಲ, ಜನರ ರಕ್ಷಣೆ ಮಾಡೋದೇ. ಯತ್ನಾಳ್ ಅವ್ರು ಏನು ಆಂದೋಲನ ಶುರು ಮಾಡಿದಾರೆ, ಅವ್ರ ನೇತೃತ್ವದಲ್ಲಿ ಜನ ವಿನಂತಿ ಮಾಡಿದ್ರಿಂದ, BJPಯ ಲಕ್ಷಾಂತರ ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ವಿನಂತಿ ಮಾಡಿದ್ರಿಂದ ರಾಜ್ಯಾದ್ಯಂತ ಆಂದೋಲನ ಶುರು ಮಾಡಿದ್ವಿ, ಜಾಗೃತಿ ಆಂದೋಲನ. ಸೊ ಅದಕ್ಕೆ ಬೇಕಾಗುವಂಥ ಜನನ ಹೊರಡಿಸೋದಿರಲಿ, ಈ ಸಮಸ್ಯೆಯನ್ನು ಕೈಗೆತ್ಕೊಳ್ಳೋದಿರಲಿ, ಇನ್ನೆಲ್ಲೆಲ್ಲಿ ಸಮಸ್ಯೆ ಇದೆ ದಯವಿಟ್ಟು ನಮ್ಮ ವಾರ್ ರೂಮು ಶುರು ಮಾಡಿದ್ದಾರೆ. ವಾರ್ ರೂಮಿನ ನಂಬರ್ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಒಂದು ತಿಂಗಳಿಂದ. ಎಲ್ಲೆಲ್ಲಿ ಈ ರೀತಿಯ ಸಮಸ್ಯೆ ಇದೆ ದಯವಿಟ್ಟು ವಾರ್ ರೂಮ್ ಕಳಿಸ್ಕೊಡಿ. ವಾರ್ ರೂಮ್ ನಂಬರ್ ಇದೆಯಾ? ಯಾರ ಹತ್ರ ಇದೆ? ತಗೊಳ್ಳಿ, ಇನ್ನೊಂದ್ಸಲ ಹೇಳ್ಬೇಕಂತ ಹೇಳ್ತಾ ಇದ್ದೆ. ನೀವು ಹೇಳ್ತೀರಾ? ಹಾಂ, ಪ್ರತಾಪ್ ಅವ್ರು ಮಾತಾಡುವಾಗ ಹೇಳ್ತಾರೆ, ನಾನು ಇಲ್ಲಿ ಹುಡುಕ್ಬೇಕಾಗತ್ತೆ ಈಗ, ಹೇಳ್ತಾರೆ. 7 ಎಕರೆ ಯಾವ ಊರಾಗ? ಇಲ್ಲಿ ಬಾಯಲ್ಲಿ, ಮೇಲೆ ಬಾಯಲ್ಲಿ ಮೈಕ್ ಕೊಡಪ್ಪ. ಇನ್ನು ಮೈಕ್ ಐತಾ? ಕಾರ್ಡ್ಲೆಸ್ ಮೈಕ್ ಐತಾ?
7 ಎಕರೆ 10 ಗುಂಟೆ ರೀ, 10 ಗುಂಟೆ ಇದಕ್ಕೆ ಕೊಟ್ಟೇವ್ರಿ.
ನಿನ್ನ ಹೆಸರೇನು? ನಾಗರಾಜ.
ನಾಗರಾಜ್ ಹಳಕಟ್ಟಿ ಅಂತ ಹೇಳಿ ಸರ, ಧಾರವಾಡ ರೀ ಸರ.
ಯಾವ ಊರು? ಯಾವ ಊರು? ಹಾಂ
7 ಎಕರೆ 10 ಗುಂಟೆ ಹಾರ್ಟ್ ಆಫ್ ಸಿಟಿ ಒಳಗೆ ಇದ್ದಿದ್ರಿ.
ಹಾಂ
10 ಗುಂಟೆ ನಮಾಜ್ ಮಾಡಕಂತ ಕೊಟ್ಟೇವ್ರಿ. ಪೂರಾ 7 ಎಕರೆ ಎಲ್ಲ ವಕ್ಫ್ ಬೋರ್ಡಿಗೆ ಹಾಕೊಂಡಿದ್ದಾರೆ.
ಹಾಂ. ನೀ ಯಾಕೆ ಕೊಟ್ಟೆ ಅವ್ರಿಗೆ?
ನಮ್ಮ ಅಜ್ಜಗಳು ಕೊಟ್ಬಿಟ್ಟಾರ್ರಿ.
ಹಾಂ, ಖರೀದಿ ಇಲ್ಲ,
ಖರೀದಿ ಕೊಟ್ಟಿಲ್ಲ, ಏನಿಲ್ರಿ. ಎಲ್ಲ ಪೇಪರ್ಸ್ ಅದಾವ್ರಿ. ಸಾವ್ಕಾರ PA ಅವ್ರ ಕೈಯಾಗ ಕೊಟ್ಟೇವ್ರಿ, ಖರೀದಿ ಕೊಟ್ಟಿಲ್ರಿ.
ನೀ ಖರೀದಿ ಕೊಟ್ಟಿಲ್ಲದಲ್ಲ ನಿಮ್ಮ ವಾಪಸ್ ನಿನಗೆ ಕೊಡ್ಸೋ ಜವಾಬ್ದಾರಿ ನಮ್ಮದು.
Thanks sir, thanks.
ಹಾಂ, ಕಳ್ಸಬಿಡೋಣ ಅವ್ರನ್ನ. ನಾವು ಎಷ್ಟು ಉದಾಹರಣೆಗಳು ನೋಡ್ರಿ. ಈ ಚಿಂಚೋಳಿಗೆ ಹೋಗಿದ್ವಿ ನಾವು. ಚಿಂಚೋಳಿ ಒಳಗೆ ಆ ಸ್ವಾಮಿಗಳು ಸೇವೆ ಮಾಡ್ಕೊಂತಿದ್ನಂತ ಒಬ್ಬ ಮುಸ್ಲಿಂ. ಏ ನಿನ್ಗೆ ಇರಾಕ್ ಜಾಗ ಇಲ್ಲಪ್ಪ, ಇಲ್ಲೇ ಮಠದ ಬಾಜು ತಗೋ ಜಾಗ ಐತೆ ನಮ್ದ ಅಂತ ಹೇಳಿ ಸ್ವಾಮಿಗಳು ಕೊಟ್ಟಾರ. ಸ್ವಾಮಿಗಳು ತೀರ್ಕೊಂಡ್ರು. ಆಮೇಲೆ ಅವನು ತೀರ್ಕೊಂಡ. ಆ ಉಳಿದ ಮುಸ್ಲಿಮರು ಸೇರಿ ಏನು ಮಾಡ್ಬೇಕ್ರಿ? ಇಡೀ ಮಾಂತೇಶ್ವರ ಮಠ ವಕ್ಫ್ ಅಂತ ಮಾಡ್ಬಿಟ್ಟಾರ. ಇಡೀ ಮಾಂತೇಶ್ವರ ಮಠ 2200 ವರ್ಷದ ಹಳೆ ಮಠ ಅದು, 600 ವರ್ಷದ ಹಳೆ ಮಠ. ಇದು ರಾಜ್ಯದ ಪರಿಸ್ಥಿತಿ. ಹೇಳಿದ್ನಲ್ಲ ಈಗ ಧಾರವಾಡದವ.
ನಮಾಜ್ ಮಾಡಕ್ ಕೊಟ್ಟಿ ಅಂದೆಲ್ಲಪ್ಪ, ನಿನಗೂ ನಮಾಜ್ ಮಾಡಿಸ್ತಾರೆ ನಾಳೆ. ಇದೇ ಉದಾರ್ತನ ನಮ್ಮದು. ಅದಕ್ಕೆ ನಾನು ಕಳಕಳಿಯಿಂದ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ, ಈ ಹೋರಾಟ ಜನಪರವಾಗಿರುವಂಥ ಹೋರಾಟ, ಭಾರತೀಯ ಜನತಾ ಪಕ್ಷ ತಗೊಂಡಿರೋ ಹೋರಾಟ, ಯತ್ನಾಳ್ ಅವರ ನೇತೃತ್ವದ ಹೋರಾಟ, ಯತ್ನಾಳ್ ಅವರ, ರಮೇಶ್ jarkiholi ಅವರ, ನಮ್ಮೆಲ್ಲರ ನೇತೃತ್ವದ ಹೋರಾಟ. ಇದಕ್ಕೆಲ್ಲರದು ಬೆಂಬಲ ಇದೆಯಾ? ಬೆಂಬಲ ಇರೋರು ಒಂದ್ಸಲ ಬಲಗೈ ಎತ್ರಿ. ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮೀಡಿಯಾದವ್ರು ತಗೊಂಡ್ರಪ್ಪ ಕೈ ಆ ಕಡೆದು, ಬರೀ ನಮ್ದ ತಗೋತೀರಿ ನೀವು. ನೋಡಲ್ಲಿ ಕೈ ಎತ್ತಾರೆ ಎಲ್ಲರೂ. ಈ ಜನಪರ ಹೋರಾಟಕ್ಕೆ ಜಯ ಸಿಗುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇರೋದು ಸಂತೋಷ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.